ಹಲೋ,
ಮಗನೇ.
ಪಾ ಎಲ್ಲಿದ್ದೀರಾ?
ಹಾಯ್, ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಲಾಯರ್ ಯಾರೋ ಫೋನ್ ಮಾಡಿದ್ರು, ಶೆಟ್ಟಿ ಏನೋ, ನಾಗ್ ನಾಗರಾಜ್ ನಾಗರ ನಾಗಾರ್ಜುನ ನಾಗರಾಜ್ ಶೆಟ್ಟಿ.
ಹಾ. ಹಾ, ನಾಗರಾಜ್ ಶೆಟ್ಟಿ. ಹಾ ಹಾ.
ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು, ನಿಮ್ಗೆ ಕೇಳ್ಬೇಕು. ಏನು ಡಾಕ್ಯುಮೆಂಟ್ಸ್ ಬೇಕು?
ಏನ್ ಪೇಪರ್ಸ್ ಕೊಡು ಮಗನೇ, ಕೊಟ್ಟಿರೋ ನೀನ್ ಬಾ ಚನ್ನಪಟ್ಟಣ.
ನಾನು ಚನ್ನಪಟ್ಟಣ ಬರ್ತೀನಪ್ಪ, ಮಾಗಡಿಲಿದ್ದೀನಿ ಇಲ್ಲಿ. ಅಮ್ಮ ನಾಳೆ ಬರ್ತಾ ಇದ್ದಾರೆ. ಇವ್ರು ಯಾರು?
ಹಾ.
ಇವ್ರು ಟ್ರಸ್ಟ್ ಮಾಡ್ಬೋದಾ ಇವ್ರ ಜೊತೆ? ನೀವು ನಿಮ್ಮ ಜೊತೆ ಮಾತಾಡಿದ
ಏ, ನಮ್ ಲಾಯರ್ ಕಂಡ್ಕೊಡು, ನಮ್ ಲಾಯರ್, ಏನ್ ತೊಂದ್ರೆ ಇಲ್ಲ.
ಏನು ಕೇಸ್ ಇದು?
ಸುಮ್ಮನೆ ಹಾಕಿದೀವಿ, ಸಾಲ್ವ್ ಮಾಡೋ ಬಿಡಪ್ಪ. ಅದು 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 ಏನಿಲ್ಲ ಕಣ, ಅದೇ ಪ್ರಾಪರ್ಟಿ ಇದು.
ಹಾಂ,
ಸಾಲು ಸಾಲ್ವ್ ಮಾಡೋಣ ಎಲೆಕ್ಷನ್ ಆದ್ಮೇಲೆ.
ಹ್ಞೂ ಏನು ಏನು ಕೇಸ್ ಆದರೆ ಪಾಪ ಇದು? ಅದೇ ಸೇಮ್ ಅವತ್ತು ದಿಲೀಪ್ ದಿಲೀಪ್ ಕಳ್ಸಿದ್ರಲ್ವಾ ಫಾರ್ವರ್ಡ್ ಪಾರ್ಟಿಷನ್ ಸೂಟ್ದಾ?
ಸುಮ್ ಹಾ, ಅಷ್ಟೇ, ಅದೇ ಅದೇನೆ ಅದೇ ಅದೇ ಅದೇನೆ ಅದೇನೆ ಸೇಲ್ ಮಾಡ್ಬಾರ್ದು ಅಂತ ಅಷ್ಟೇ.
ಓಕೆ ಓಕೆ, ಈಗ ಹೆಂಗೆ ಪ್ರೊಸೀಡ್ ಮಾಡೋದಿದು?
ಬಾಯ್ ಬಾಯ್. ಸುಮ್ನೆ ಸ್ಟಾಪ್ ಮಾಡ್ಸೋಣ, ಅದೇನ್ ಕೇಳ್ತಾರ ಕೊಡು.
ಹಾಂ,
ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ, ನೀನ್ ಬಾ.
ಹ್ಞೂ, ಆದರೆ ಇದು ನಾನು ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಲ್ಲಪ್ಪ ಇದಕ್ಕೆ.
ಏನು ಮಾಡಿಲ್ಲ ಮನೆ, ನಾನೇ ಹಾಕಿದೀನಿ ಸುಮ್ನೆ, ನೀನ್ ತಲೆ ಕೆಡ್ಸ್ಕೊಂಬೇಡ, ಕೊಡು.
ನೀವೇ ಸೈನ್ ಮಾಡಿದ್ರ ನಂದು?
ನಿಂದಿಲ್ಲಪ್ಪ, ನಾನು ಮಾಡಿದೀನಿ, ಮಾಡು.
ಹಾಂ,
ಮಾಡ್ತೀನಿ ತಡಿ, ವಾಪಸ್ ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ. ಅದೇ ಯಾರು ಸೈನ್ ಮಾಡಿದ ಪಾಪ? ನಾನು ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟು.
ಹ್ಞೂ ಮಗನೇ, ಅದ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಕೊಡು, ಏನ್ ಕೇಳ್ತಾರ ಅವರು?
ಹ್ಞೂ, ಆದರೆ ವಕಾಲತ್ನಾಮ ಮತ್ತು ಆ ಶೀಟು ನಾನು ಸೈನ್ ಮಾಡಿಲ್ವಲ್ಲ.
ಅದೇ ಅದೇ. ನೀನ್ ಮಾಡು ಈಗ. ಅವ್ರೇನ್ ಕೇಳಿದ್ರೆ ಕೇಳ್ತಾ ಇದ್ದಾರಾ?
ಹ್ಞೂ, ಯಾರು ಸೈನ್ ಮಾಡಿದ್ದ ಡಾಕ್ಯುಮೆಂಟು?
ಏ, ಹಿಂದೆ ನೀನೇ ಸೈನ್ ಮಾಡಿದಲ್ಲ ಅವತ್ತು
ಇಲ್ಲ, ನಾನು ಯಾವತ್ತು ಸೈನ್ ಮಾಡಿದೆ? ಆವಾಗ ಅವ್ರು ನಂಗೆ ನನ್ನ ಫೋಟೋ ಕಳ್ಸಿರೋದು ಅವರು, ಆ ಸೈನ್ ನಾನು ಮಾಡೇ ಇಲ್ಲ ಆ ಡ್ರಾಫ್ಟ್ಗೆ.
ವಕಾಲತ್ ಫಾರಮ್ಗೆ. ಆಯ್ತು, ಇವಾಗ ಏನ್ ಕೇಳ್ತಾ ಇದಾರ ಅವರು?
ಅವ್ರ ಸೈನ್ ಮ್ಯಾಚಿಂಗ್ ಇಲ್ಲ, ಸೈನ್ ಯಾರು ಮಾಡಿರೋದು ಅಂತ ಕೇಳ್ತಾ ಇದ್ದಾರೆ.
ನೀನ್ ಕೇಳಿದ್ರ ಅವರು?
ಹ್ಞೂ, ಡಾಕ್ಯುಮೆಂಟ್ಸ್ ಕೇಳಿದ್ರು. ನಾನು ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಿದಾಗ ನಾನು ಸೈನ್ ಮಾಡಿಲ್ಲ ಅಂತ ಹೇಳಿದ್ದೀನಿ. ಇದು ಯಾರು ಮಾಡಿದ ಪಾಪ ಸೈನು?
ಅವಾಗ ಸ್ಟೇ ಮಾ ಸ್ಟೇ ಮಾಡ್ಸೋಣ ಅಂತೇಳಿ ಅವಳು ಮಾರ್ಬಿಡ್ತಾಳ ಅಂತ ಸ್ಟೇ ಮಾಡ್ಸಕ್ ಮಾಡಿದ್ದೆ.
ಹ್ಞೂ,
ನಾನೇ ಮಾಡಿದ್ದೆ ಬಿಡು, ಅದೇನು ತೊಂದ್ರೆ ಇಲ್ಲ.
ಓಕೆ, ಆಯಿತು.
ಸಿ ಪಿ ಯೋಗೇಶ್ವರ್ ಮತ್ತೆ ಬಿ ಜೆ ಪಿಗೆ ಸೇರ್ತಾರೆ, ಕಾಂಗ್ರೆಸ್ಗೆ ಬರಬಾರ್ದಾಗಿತ್ತು ಅನ್ನೋ ರೀತಿಯಲ್ಲಿ ಅವರು ನಡ್ಕೋತಾ ಇದ್ದಾರೆ ಅನ್ನೋ ಒಂದು ಚರ್ಚೆ ಶುರುವಾಗಿರೋ ಹೊತ್ತಲ್ಲೇ ಈಗ ಮತ್ತೊಂದು ವಿವಾದಕ್ಕೆ ಗುರಿ ಆಗ್ತಾ ಇದ್ದಾರೆ. ಅದು ತಮ್ಮ ಪುತ್ರ ಶ್ರವಣ್ ಯೋಗೇಶ್ವರ್ ಅವರ ಸಹಿಯನ್ನು ನಕಲು ಮಾಡಿರುವ ಆರೋಪವನ್ನು ಈಗ ಯೋಗೇಶ್ವರ್ ಅವರು ಎದುರಿಸ್ತಾ ಇರುವಂಥದ್ದು. ಈಗ ನೀವು ಮೊದಲಿಗೆ ಆಡಿಯೋ ಕೇಳಿದ್ರು ನೋಡಿ, ಆ ಆಡಿಯೋದಲ್ಲಿ ಯೋಗೇಶ್ವರ್ ಮತ್ತು ಅವರ ಪುತ್ರ ಶ್ರವಣ್ ಯೋಗೇಶ್ವರ್ ಇಬ್ಬರು ನಡೆಸಿರುವಂಥ ಸಂಭಾಷಣೆ. ಶ್ರವಣ್ ಯೋಗೇಶ್ವರ್ ಅವರ ಅಪ್ಪನ ಕೇಳ್ತಾರೆ, ಒಂದು ಲಾಯರ್ದು ಒಂದು ಯಾವುದೋ ನಂಗೆ ಡ್ರಾಫ್ಟ್ ಬಂದಿದೆ, ಅದರಲ್ಲಿ ಒಂದು ಪಾರ್ಟಿಷನ್ ಕೇಸ್ ಹಾಕಿರೋದ್ರ ಬಗ್ಗೆ ನನಗೆ ಮಾಹಿತಿ ಸಿಗ್ತಾ ಇದೆ, ನನ್ನ ಸೈನ್ ಕೂಡ ಅದರಲ್ಲಿದೆ, ಆದರೆ ನಾನು ಯಾವುದೇ ಪಾರ್ಟಿಷನ್ ಕೇಸ್ಗೆ ಸಹಿ ಹಾಕಿಲ್ಲ, ಯಾರು ಈ ರೀತಿ ಸಹಿ ಮಾಡಿರೋದು, ನಾನು ಹಾಕೇ ಇಲ್ವಲ್ಲ ಅಪ್ಪ ಅಂತೇಳಿ ಯೋಗೇಶ್ವರ್ ಕೇಳ್ತಾರೆ. ಯೋಗೇಶ್ವರ್ ಮೊದಲಿಗೆ ಅದನ್ನು ಸಮರ್ಥನೆ ಮಾಡ್ಕೋತಾರೆ, ನೀನೇ ಮಾಡಿರೋದು ಕಣಪ್ಪ, ಅದು ಯಾವಾಗ ಒಂದ್ಸರಿ ನಾನು ಕೊಟ್ಟಿದ್ನಲ್ಲ, ನೀನು ಸೈನ್ ಮಾಡಿದಲ್ಲ ಅಂತ ಹೇಳ್ತಾರೆ. ತಕ್ಷಣ ಶ್ರವಣ್ ಯಾವ ಸೈನು ಮಾಡಿಲ್ವಲ್ಲಪ್ಪ ನಾನು ಅಂತೇಳಿ ಅವ್ರ ಅಪ್ಪನಿಗೆ ಹೇಳ್ತಾರೆ. ಅದಾದ ನಂತರ ಕಡೆಯಲ್ಲಿ ಆಡಿಯೋ ಕೊನೆಯಲ್ಲಿ ಒಪ್ಕೋತಾರೆ, ನೋಡಿ ನಾನೇ ಸೈನ್ ಹಾಕ್ಬಿಟ್ಟಿದ್ದೀನಿ, ಇರಲಿ ನೀನೇನು ತಲೆ ಕೆಡಿಸ್ಕೋಬೇಡ, ಈಗ ಲಾಯರ್ ಅದೇನು ಕೇಳ್ತಾರೆ ಅದನ್ನು ಕೊಡು ಅಂತ ಹೇಳ್ಬಿಟ್ಟು ಅವರ ಮಗನಿಗೆ ಹೇಳ್ತಾರೆ. ಇದು ಈ ಆಡಿಯೋದಲ್ಲಿರುವಂತಹ ಪ್ರಮುಖ ವಿಚಾರ. ನಾವಿಲ್ಲಿ ನಿಮ್ಗೆ ಏನು ವಿಚಾರ ತಿಳಿಸ್ತಾ ಇದ್ದೀವಿ ಅಂದರೆ, ಈಗ ಯೋಗೇಶ್ವರ್ ಅವರ ಮಗ ಯಾವುದೋ ಒಂದು ಮನೆ ವಿಚಾರವಾಗಿ ಪಾರ್ಟಿಷನ್ ಕೇಸ್ ವಿಚಾರವಾಗಿ ಮಾತನಾಡಿದರೆ ಅದು ವೈಯಕ್ತಿಕ, ಆದರೆ ಅವರು ಸಾರ್ವಜನಿಕ ವ್ಯಕ್ತಿ ಆಗಿರೋದ್ರಿಂದ ಈ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರೋದ್ರಿಂದ ಈ ವಿಚಾರವನ್ನು ಸ್ವಲ್ಪ ತಿಳ್ಕೊಳ್ಳೋಣ, ಜನಗಳಿಗೂ ಈ ವಿಚಾರವನ್ನು ತಿಳಿಸೋಣ ಅನ್ನೋ ಪ್ರಯತ್ನ ಅಷ್ಟೇ. ಆ ಆಡಿಯೋದಲ್ಲಿ ನೀವು ಕೇಳಿದ್ರಲ್ಲ, ಶ್ರವಣ್ ಮತ್ತು ಯೋಗೇಶ್ವರ್ ಆಡಿಯೋದಲ್ಲಿ ಮಾತನಾಡಿರುವಂಥದ್ದು. ಶ್ರವಣ್ ನಾನು ಸಹಿ ಮಾಡಿಲ್ಲಪ್ಪ ಅಂತ ಹೇಳ್ತಾರೆ, ಆದರೆ ಯೋಗೇಶ್ವರ್ ಫಸ್ಟ್ ನೀನು ಮಾಡಿದ್ದೆ ಅಂತ ಹೇಳ್ಬಿಟ್ಟು ಕಡೆಗೆ ಒಪ್ಕೋತಾರೆ. ಹಾಗಾದರೆ ಏನಿದು ಪಾರ್ಟಿಷನ್ ಕೇಸ್ ಯಾವುದ್ರ ಮೇಲೆ ನಡೆದಿರುವಂಥದ್ದು ಅನ್ನೋದ್ರ ಬಗ್ಗೆ ಒಂದೊಂದಾಗಿ ವಿಚಾರವನ್ನು ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಗೊತ್ತಿರುವ ಹಾಗೆ ಯೋಗೇಶ್ವರ್ ಅವರಿಗೆ ಇಬ್ಬರು ಪತ್ನಿಯರು. ಮೊದಲನೇ ಪತ್ನಿಯನ್ನು ಬಿಟ್ಟು ಈಗ ಎರಡನೇ ಹೆಂಡತಿಯ ಜೊತೆ ಅವರು ವಾಸ ಮಾಡ್ತಿರುವಂಥದ್ದು. ಅವರ ಮೊದಲನೇ ಹೆಂಡತಿಗೆ ಇಬ್ಬರು ಮಕ್ಕಳಿರ್ತಾರೆ, ಒಬ್ಬರು ನಿಶಾ ಯೋಗೇಶ್ವರ್, ಮತ್ತೊಬ್ಬ ಶ್ರವಣ್ ಯೋಗೇಶ್ವರ್. ನಿಶಾ ಯೋಗೇಶ್ವರ್ಗೆ ಬೆಂಗಳೂರಿನಲ್ಲಿ ಒಂದು ಬೆಲೆ ಬಾಳುವಂತಹ ಮನೆಯನ್ನು ಗಿಫ್ಟ್ ಡೀಡ್ ಆಗಿ ಕೊಡಲಾಗಿದೆ. ಎಲ್ಲರೂ ನಾವು ಸಂಪೂರ್ಣವಾಗಿ ಇದು ನಿಶಾ ಯೋಗೇಶ್ವರ್ಗೆ ಸೇರಿರುವಂಥದ್ದು, ಆಕೆಯ ಜೀವನೋಪಾಯಕ್ಕಾಗಿ ನಾವು ಈ ಮನೆಯನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಗಿಫ್ಟ್ ಡೀಡ್ ಮಾಡಿ ಆ ಮನೆಯನ್ನು ನಿಶಾ ಯೋಗೇಶ್ವರ್ ಅವರಿಗೆ ಕೊಟ್ಟಿದ್ದಾರೆ. ಈಗ ಆ ಮನೆಯ ಮೇಲೆ ಪಾರ್ಟಿಷನ್ ಕೇಸ್ ಹಾಕಿರುವಂಥದ್ದು. ಪಾರ್ಟಿಷನ್ ಕೇಸ್ ಅಂದರೆ ಆ ಮನೆಯಲ್ಲಿ ನಮಗೂ ಭಾಗ ಬರಬೇಕು ಅನ್ನೋ ರೀತಿಯಲ್ಲಿ ಆ ಕೇಸು. ಅಂದರೆ ಆ ಕೇಸ್ ಯಾವ ರೀತಿ ಹಾಕಿದ್ದಾರೆ ಅಂದರೆ, ನಿಶಾ ಯೋಗೇಶ್ವರ್ ಅವರ ತಮ್ಮ ಅಂದರೆ ಶ್ರವಣ್ ಯೋಗೇಶ್ವರ್, ಯೋಗೇಶ್ವರ್ ಅವರ ಪುತ್ರನೇ ಅವರ ಅಕ್ಕನ ವಿರುದ್ಧ ಕೇಸ್ ಹಾಕಿರುವಂಥದ್ದು. ಈ ಮನೆಯಲ್ಲಿ ನನಗೂ ಭಾಗ ಬರಬೇಕು, ನನಗೂ ಭಾಗ ಕೊಡಿ ಅಂತೇಳಿ ಶ್ರವಣ್ ಯೋಗೇಶ್ವರ್ ಕೇಸ್ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಆ ಕೇಸ್ ಈಗ ಬಿದ್ದಿರುವಂಥದ್ದು. ಆದರೆ ಆ ಶ್ರವಣ್ ಆ ಕೇಸನ್ನು ಹಾಕಿಲ್ಲ, ಅವರು ಅದನ್ನು ಸಹಿ ಮಾಡಿಲ್ಲ, ಅದನ್ನು ಯೋಗೇಶ್ವರ್ ಅವರೇ ನಕಲು ಮಾಡಿ ಅಂದರೆ ಫೋರ್ಜರಿ ಮಾಡಿ ಈ ಕೇಸನ್ನು ಹಾಕಿದ್ದಾರೆ ಅನ್ನೋದು ಕೇಳಿ ಬರ್ತಿರುವಂಥ ಆರೋಪ. ಈ ವಿಚಾರದಲ್ಲಿ ಈಗ ತಂದೆಯ ವಿರುದ್ಧನೇ ಶ್ರವಣ್ ಯೋಗೇಶ್ವರ್ ಕೋರ್ಟ್ ಮೆಟ್ಟಿಲನ್ನೇರಿದ್ದಾರೆ. ನಮ್ಮ ಅಕ್ಕ ಮತ್ತು ನನ್ನ ನಡುವೆ ತಂದಿಕ್ಕುವಂಥ ಕೆಲಸ, ನಾನು ಈ ರೀತಿ ನಮ್ಮ ಅಕ್ಕನಿಗೆ ಅನ್ಯಾಯ ಮಾಡಿಲ್ಲ, ನಾನು ಭಾಗ ಕೊಡು ಮನೆಯಲ್ಲಿ ಅಂತ ಕೇಳಿಲ್ಲ ಅಂತೇಳಿ ಈಗ ಶ್ರವಣ್ ಯೋಗೇಶ್ವರ್ ಕೋರ್ಟ್ ಮೆಟ್ಟಿಲನ್ನು ಏರಿದ್ದಾರೆ. ಇದು ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇರೋದು. ಶ್ರವಣ್ ಯೋಗೇಶ್ವರ್ ಮತ್ತು ನಿಶಾ ಯೋಗೇಶ್ವರ್ ಇವರಿಬ್ಬರು ಯೋಗೇಶ್ವರ್ ಅವರ ಮೊದಲನೇ ಪತ್ನಿಯ ಮಕ್ಕಳು. ನಿಶಾ ಯೋಗೇಶ್ವರ್ ಕಳೆದ ಒಂದು ವರ್ಷದಿಂದ ಅವರ ತಂದೆಯ ವಿರುದ್ಧನೇ ಮಾತಾಡ್ತಾ ಬಂದಿರೋದನ್ನು ನೋಡಿದ್ದೀವಿ, ಹಲವು ಆರೋಪಗಳನ್ನು ಮಾಡ್ತಾ ಇರ್ತಾರೆ. ಈಗ ಯೋಗೇಶ್ವರ್ ಅವರು ನಿಶಾ ಯೋಗೇಶ್ವರ್ ಅವರ ವಿರುದ್ಧನೇ ಅವರ ಪುತ್ರನನ್ನು ಎತ್ತಿ ಕಟ್ಟುವ ರೀತಿಯಲ್ಲಿ ಕೇಸ್ ಹಾಕಲಾಗಿದೆ ಅನ್ನೋ ಒಂದು ಆರೋಪವನ್ನು ಪಿ ಯೋಗೇಶ್ವರ್ ವಿರುದ್ಧ ಕೇಳಿ ಬರ್ತಿರುವಂಥದ್ದು. ಶ್ರವಣ ಯೋಗೇಶ್ವರ್ ಆಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ, ಅಪ್ಪ ನಾನು ಆ ರೀತಿ ಸೈನೇ ಹಾಕಿಲ್ಲ, ನಾನು ಯಾವ ಕೇಸು ಹಾಕಿಲ್ಲ ಅಂತ ಹೇಳ್ತಾರೆ. ಫಸ್ಟು ಯೋಗೇಶ್ವರ್ ಇಲ್ಲ ನೀನು ಸೈನ್ ಹಾಕಿದ್ಯಾ ಅಂದ್ಬಿಟ್ಟು ಕಡೆಗೆ ಮಗ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ ತಕ್ಷಣ ಇಲ್ಲ ನಾನೇ ಸೈನ್ ಹಾಕ್ಬಿಟ್ಟಿದ್ದೀನಿ, ನೀನು ಅದೇನು ಕೇಸ್ ಕೊ ಲಾಯರ್ಗೆ ಪೇಪರ್ಗಳು ಕೊಡಬೇಕು ಕೊಡು ಅಂತೇಳಿ ಅವರೇ ಸ್ವತಃ ಒಪ್ಕೊಂಡ್ಬಿಟ್ಟಿದ್ದಾರೆ. ಈಗ ಶ್ರವಣ್ ಯೋಗೇಶ್ವರ್ ಅವರ ತಂದೆ ವಿರುದ್ಧನೇ ಕೋರ್ಟ್ ಮೆಟ್ಟಿಲನ್ನು ಏರಿ ನಾನು ಈ ರೀತಿ ಕೇಸ್ ಹಾಕಿಲ್ಲ, ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ಕೇಸ್ ಯಾವ ಹಂತಕ್ಕೆ ತಲುಪುತ್ತೋ ಗೊತ್ತಿಲ್ಲ, ಯಾಕಂದರೆ ಅವ್ರ ಕುಟುಂಬದ ವಿ ಸಂಧಾನ ಏರ್ಪಡುತ್ತೋ ಅದೆಲ್ಲ ಮುಂದಿನ ಮಾತು. ಆದರೆ ಈಗ ಯೋಗೇಶ್ವರ್ ಅವರ ವಿರುದ್ಧ ಇಂತಹ ಒಂದು ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಚನ್ನಪಟ್ಟಣ ಎಲೆಕ್ಷನ್ ರಿಸಲ್ಟ್ಗೆ ಕೇವಲ ಮೂರು ದಿನ ಮಾತ್ರ ಬಾಕಿ ಇದೆ. ಅಲ್ಲಿ ಯೋಗೇಶ್ವರ್ ಗೆಲ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ. ಆದರೆ ಅಂತಹ ಟೈಮ್ನಲ್ಲಿ ಈಗ ಮತ್ತೊಂದು ದೊಡ್ಡ ವಿವಾದವನ್ನು ಯೋಗೇಶ್ವರ್ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಈ ವಿವಾದ ಯಾವ ಹಂತಕ್ಕೆ ಮುಟ್ಟತ್ತೆ ಅನ್ನೋದೇ ಈಗಿರುವಂತಹ ಕುತೂಹಲ.